ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಗಳ ಸರಣಿ ಭಾಗ ಹನ್ನೊಂದು ಇದು. ಪ್ಲೇಲಿಸ್ಟಲ್ಲಿ ಸಂಪೂರ್ಣವಾಗಿ ಉಳಿದಂಥ ಎಲ್ಲ ಭಾಗದ ವಿಡಿಯೋಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಇವತ್ತು ನಾವು ಡಿಸ್ಕಷನ್ ಮಾಡ್ತಿರೋದು ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಿಫ್ಟ್ ಒನ್ ಅಲ್ಲಿ ನಡೆದಿರುವಂಥ ಕ್ವಶನ್ಸ್ಗಳನ್ನು. ಇದಕ್ಕೂ ಮುಂಚೆ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. R R B group D ಮತ್ತು ಎನ್ ಟಿ ಪಿ ಸಿ ಪರೀಕ್ಷೆಗೆ ತಯಾರು ನಡೆಸಿರ್ತಕ್ಕಂಥ ಅಭ್ಯರ್ಥಿಗಳು ನೈಂಟಿ ನೈನ್ ರುಪೀಸನ್ನು ಪೇ ಮಾಡಿ, ಇಲ್ಲಿ ಕಾಣ್ತಿರುವಂಥ ಕ್ಯೂ ಆರ್ ಕೋಡ್ಗೆ ಪೇ ಮಾಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮಗೆ ಆ್ಯಡ್ ಮಾಡ್ತೀವಿ ಆ ಗ್ರೂಪ್ಗೆ. ಅಲ್ಲಿ ನಿಮಗೆ ಪಿ ಡಿ ಎಫ್ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡಲಾಗುತ್ತೆ, ನಿಮ್ಗೆ ಎಕ್ಸಾಮ್ಗೆ ಸಂಬಂಧಪಟ್ಟಿರುವಂಥ ಪಿ ಡಿ ಎಫ್ ನೋಟ್ಸ್ಗಳು. ಉಬಂಟು ಎನ್ನುವುದು ಏನು ಅಂತ ಮೊದಲನೇ ಪ್ರಶ್ನೆ. ಇವೆಲ್ಲ ಅಫಿಷಿಯಲ್ ಆಗಿ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರ ನಡುವೆ ಎಕ್ಸಾಮ್ ಏನು ನಡೆದಿದೆ ಎನ್ ಟಿ ಪಿ ಸಿ, ಅದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಸೊ ಉಬಂಟು ಅಂತ ಕೇಳಿದ್ದಾರೆ ಮೊದಲನೇದು. ಉಬಂಟು ಅಂದ್ರೆ ಏನು? ಉಬಂಟು ಅನ್ನೋದು ಒಂದು ಆಪರೇಟಿಂಗ್ ಸಿಸ್ಟಮ್. ಸೊ ಉಬಂಟು ಅನ್ನೋದು ಒಂದು ಆಪರೇಟಿಂಗ್ ಸಿಸ್ಟಮ್ಗೆ ಉದಾಹರಣೆಯಾಗಿದೆ. ಆಪರೇಟಿಂಗ್ ಸಿಸ್ಟಮ್ ಅನ್ನೋದು ಕಂಪ್ಯೂಟರ್ನ ಒಟ್ಟಾರೆ ಕಾರ್ಯಾಚರಣೆಗಳನ್ನ ನಿಯಂತ್ರಣ ಮಾಡುವಂತಹ ಪ್ರೋಗ್ರಾಮ್ನ ಒಂದು ಸಂಗ್ರಹವಾಗಿರುತ್ತೆ. ಇದರಲ್ಲಿ ಎರಡು ವಿಧ, open source operating system, closed source operating system ಅಂತ. ಉಬಂಟು ಅನ್ನೋದು ಉಚಿತ ಮತ್ತು ಮುಕ್ತ ಮೂಲದ software, open system, open source operating ಸಿಸ್ಟಮ್ಗೆ ಒಂದು ಉದಾಹರಣೆ. ಇದೇ ರೀತಿ ಒಂದಿಷ್ಟು ಉದಾಹರಣೆಗಳನ್ನ ಇಲ್ಲಿ ಕೊಡಲಾಗಿದೆ. Linux, Unix, DOS, Windows, Ubuntu, Abundant operating system, open B M D, Mac O S ಇವೆಲ್ಲ ಕೂಡ ಆಪರೇಟಿಂಗ್ ಸಿಸ್ಟಮ್ಗೆ ಉದಾಹರಣೆಗಳು. ಇನ್ನು ಈ ಒಂದು ಆಪ್ಷನ್ಗಳಲ್ಲಿ ಮಾಲ್ವೇರ್ ಅನ್ನೋ ಒಂದು ಆಪ್ಷನ್ ಇತ್ತು. ಇದು ಎಕ್ಸಾಮ್ಗಳಲ್ಲಿ ಬಹಳಷ್ಟು ಸಲ ರಿಪೀಟೆಡ್ ಆಗಿ ಕೇಳಿದ್ದಾರೆ. ಮಾಲ್ವೇರ್ ಅನ್ನೋದು ಕಂಪ್ಯೂಟರ್ಗಳು ಮತ್ತು ಕಂಪ್ಯೂಟರ್ ವ್ಯವಸ್ಥೆಯನ್ನ ಹಾಳು ಮಾಡೋದು ಅಥವಾ ನಾಶ ಮಾಡೋದಕ್ಕೆ ವಿನ್ಯಾಸಗೊಳಿಸಲಾಗಿರುವಂತಹ ಫೈಲ್ ಅಥವಾ ಕೋಡ್ ಆಗಿರುತ್ತೆ. ವೈರಸ್ಗಳು, ವರ್ಮ್ಗಳು, ಟ್ರೋಜನ್ ವೈರಸ್ಗಳು, ಸ್ಪೈವೇರ್ಗಳು ಇವೆಲ್ಲ ಮಾಲ್ವೇರ್ಗಳಿಗೆ ಸಾಮಾನ್ಯವಾದ ಉದಾಹರಣೆಗಳು. ಸಿಂಪಲ್ ಆಗಿ ನೀವು ವೈರಸ್ಗಳು ಅನ್ನೋ ಹೆಸರನ್ನ ಜಾಸ್ತಿ ಕೇಳಿರ್ತೀರಾ. ಇದು ಇದೆಲ್ಲ ಒಂದು ಮಾಲ್ವೇರ್ ಅನ್ನೋ ಒಂದು ಕಮ್ಯುನಿಟಿಗೆ ಸಂಬಂಧಪಟ್ಟಿರೋದು. ವೈರಸ್ ಅಂತ ನಾವು ಜನರಲ್ ಆಗಿ ಹೇಳ್ತೀವಿ, ಅದನ್ನ ಬಿಟ್ಟರೆ ವರ್ಮ್ ಅಂತೀವಿ, ಟ್ರೋಜನ್ ಅಂತೀವಿ, ಇವೆಲ್ಲ ಇದರಲ್ಲಿ ಬರ್ತವೆ. ಇನ್ನು ವೆಬ್ ಬ್ರೌಸರ್ ಅನ್ನೋದು ವೆಬ್ಸೈಟ್ಗಳನ್ನ ಪ್ರವೇಶ ಮಾಡೋದಕ್ಕೆ ಮತ್ತು ವೀಕ್ಷಣೆ ಮಾಡೋದಕ್ಕೆ ಇರ್ತಕ್ಕಂಥ ಒಂದು application. Google Chrome, Mozilla Firefox, Apple Safari ಇವೆಲ್ಲ ವೆಬ್ ಬ್ರೌಸರ್ಗಳಿಗೆ ಉದಾಹರಣೆ. ಇದನ್ನು ಕೂಡ ತುಂಬಾ ಎಕ್ಸಾಮ್ಗಳಲ್ಲಿ ಕ್ವಶನ್ಸ್ ಅನ್ನ ಕೇಳಿದ್ದಾರೆ. ಕೆಳಕಂಡವುಗಳಲ್ಲಿ ಯಾವುದು ವೆಬ್ ಬ್ರೌಸರ್ಗೆ ಉದಾಹರಣೆ ಅಲ್ಲ ಅಥವಾ ವೆಬ್ ಬ್ರೌಸರ್ ಆಗಿದೆ, ಈ ತರ ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲೂ ಅಷ್ಟೇ ಮಾಲ್ವೇರ್ಗಳಿಗೆ ಕೆಳಗಿನ ಯಾವುದು ಉದಾಹರಣೆಯಾಗಿದೆ ಅಥವಾ ಯಾವುದು ಅಲ್ಲ ಅಂತ ಕೇಳೋ ಸಾಧ್ಯತೆಗಳಿರ್ತವೆ, ನೋಡ್ಕೊಂಡಿರಿ. ಗೋಬಿ ಮರುಭೂಮಿ ಈ ಕೆಳಗಿನ ಯಾವ ಖಂಡದಲ್ಲಿ ಕಂಡುಬರುತ್ತೆ? ಮುಂದಿನ ಪ್ರಶ್ನೆ. ಗೋಬಿ ಮರುಭೂಮಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏಷ್ಯಾ ಖಂಡದಲ್ಲಿ ಇದು ಕಂಡುಬರುತ್ತೆ. ಗೋಬಿ ಮರುಭೂಮಿ ಏಷ್ಯಾ ಖಂಡದಲ್ಲಿ ಕಂಡುಬರುತ್ತೆ. ಪ್ರಮುಖವಾಗಿ ನಿಮಗೆ ಮಂಗೋಲಿಯಾ ಮತ್ತು ಚೀನಾ ಈ ಎರಡು ದೇಶಗಳ ಬಹುಪಾಲು ಭಾಗಗಳಲ್ಲಿ ಇದು ವ್ಯಾಪಿಸಿದೆ. ಗೋಬಿ ಮರುಭೂಮಿ ಒಂದು ಶೀತ ಮರುಭೂಮಿಯಾಗಿದ್ದು ವಿಶ್ವದ ಐದನೇ ಅತಿ ದೊಡ್ಡ ಮರುಭೂಮಿಯಾಗಿರುತ್ತೆ. ಸುಮಾರು ಐದು ಲಕ್ಷ ಚದರ ಮೈಲಿ ಇದರ ಸಂಪೂರ್ಣ ವಿಸ್ತೀರ್ಣದಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಇನ್ನು ಏಷ್ಯಾದಲ್ಲಿ ಕಂಡುಬರುವ ಇತರ ಮರುಭೂಮಿಗಳು ಯಾವುದು? ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳಿರ್ತವೆ ನಿಮಗೆ. ತಾರ್ ಮರುಭೂಮಿ, ಟಕ್ಲಮಕನ್ ಮರುಭೂಮಿ, ಚೋಲಿಸ್ತಾನ್ ಮರುಭೂಮಿ ಮತ್ತು ಕರಕುರಂ ಮರುಭೂಮಿಗಳು ಏಷ್ಯಾದಲ್ಲಿ ಕಂಡುಬರುವಂತಹ ಪ್ರಮುಖ ಮರುಭೂಮಿಗಳಾಗಿವೆ. ಇನ್ನು ಯುರೋಪ್ನಲ್ಲಿ ಕಂಡುಬರುವಂತಹ ಮರುಭೂಮಿಗಳನ್ನು ನಾವು ನೋಡೋದಾದ್ರೆ ಟ್ಯಾಬರ್ನಾರ್ಸು, ಡೆಲಿ ಬ್ಲಾಟೋ, ಒಕ್ಟೇನಿಯಾನ್ ಸಹರಾ ಮರುಭೂಮಿ, ಅಕೋನಾ ಮರುಭೂಮಿ ಇವೆಲ್ಲ ಯುರೋಪ್ನಲ್ಲಿ ಕಂಡುಬರುವಂತಹ ಮರುಭೂಮಿಗಳಾಗಿವೆ. ಇನ್ನು ಉತ್ತರ ಅಮೆರಿಕಾದ ಕೆಲವು ಮರುಭೂಮಿಗಳ ಹೆಸರನ್ನು ನೋಡೋದಾದ್ರೆ ಚಿಹೋವಾನ್, ಮೊಜಾವೆ, ಸೊನೋರನ್ ಮತ್ತು ಗ್ರೇಟ್ ಬೆಸಿನ್ ಮರುಭೂಮಿಗಳು ಉತ್ತರ ಅಮೆರಿಕಾದಲ್ಲಿ ಕಂಡುಬರುವಂತಹ ಮರುಭೂಮಿಗಳಾಗಿರ್ತವೆ. ಇನ್ನು ಆಫ್ರಿಕಾದಲ್ಲಿ ಸಹರಾ ಮರುಭೂಮಿ, ನಮೀಬ್ ಮರುಭೂಮಿ, ಕಲಹರಿ ಮರುಭೂಮಿ. ತುಂಬಾ ಎಕ್ಸಾಮ್ಗಳಲ್ಲಿ ಸಹರಾ ಮತ್ತು ಕಲಹರಿ ಮರುಭೂಮಿಗಳ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಿರ್ತಾರೆ. ಇದು ಆಫ್ರಿಕಾದಲ್ಲಿ ಕಂಡುಬರುವಂತಹ ಮರುಭೂಮಿಗಳಾಗಿರ್ತವೆ. ನೆಕ್ಸ್ಟ್, ಕಂಪ್ಯೂಟರ್ನ ಯಾವ ಭಾಗವನ್ನ ಅದರ ಮೆದುಳು ಅಂತ ಕರೆಯಲಾಗುತ್ತೆ? ಕಂಪ್ಯೂಟರ್ ರಿಲೇಟೆಡ್ ಆಗಿ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಕೆಲವೊಮ್ಮೆ ತುಂಬಾ ಸರಳವಾದ ಪ್ರಶ್ನೆ ಇರುತ್ತೆ, ಲೈಕ್ ಇಲ್ಲಿ ಕೇಳಿರುವಂತಹ ಪ್ರಶ್ನೆ ತರ. ಸಿ ಪಿ ಯು ಅನ್ನ ಕಂಪ್ಯೂಟರ್ನ ಮೆದುಳು ಅಂತ ಕರೀತಾರೆ. ಸಿ ಪಿ ಯು ಅಂದ್ರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ. ಇದನ್ನ ಕಂಪ್ಯೂಟರ್ನ ಮೆದುಳು ಅಂತ ಕರೆಯಲಾಗುತ್ತೆ. ಕಂಪ್ಯೂಟರ್ನ ಒಟ್ಟು ಕಾರ್ಯನಿರ್ವಹಣೆಯನ್ನ ಇದು ನಿಯಂತ್ರಣ ಮಾಡುತ್ತೆ. ಎಲ್ಲಾ ಡೇಟಾ ಸಂಸ್ಕರಣೆಯನ್ನ ಸಿ ಪಿ ಯುನೇ ನೋಡ್ಕೊಳ್ಳುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಟೆಡ್ ಆಫ್ ಮತ್ತು ಇತರರ ಸಹಾಯದಿಂದ ಇಂಟೆಲ್ನಲ್ಲಿ ಸಿ ಪಿ ಯು ಅನ್ನ ಮೊಟ್ಟ ಮೊದಲನೇ ಬಾರಿಗೆ ಕಂಡುಹಿಡಿದು ಅಭಿವೃದ್ಧಿ ಮಾಡಲಾಯಿತು. ನೆಕ್ಸ್ಟ್, ಶಬರಿಮಲೆ ದೇವಸ್ಥಾನ ಎಲ್ಲಿ ಕಂಡುಬರುತ್ತೆ? ಇದು ಸ್ಟ್ಯಾಟಿಕ್ ಜಿ ಕೆಯ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ನೆರೆಯ ಕೇರಳದಲ್ಲಿ ಶಬರಿಮಲೆ ದೇವಸ್ಥಾನ ಕಂಡುಬರುತ್ತೆ. ಶಬರಿಮಲೆ ದೇವಸ್ಥಾನ ಕೇರಳದ ಪ್ರಸಿದ್ಧ ದೇವಸ್ಥಾನವಾಗಿದ್ದು ಅಯ್ಯಪ್ಪ ಸ್ವಾಮಿಯವರಿಗೆ ಸಮರ್ಪಿತವಾಗಿದೆ. ಅಯ್ಯಪ್ಪ ಸ್ವಾಮಿಯ ಪವಿತ್ರ ನಿವಾಸ ಮತ್ತು ಭಾರತದ ಪ್ರಮುಖ ಹಿಂದೂ ಯಾತ್ರಾ ಕೇಂದ್ರಗಳಲ್ಲಿ ಇದು ಒಂದಾಗಿದೆ. ಈ ದೇವಾಲಯ ಎಲ್ಲಾ ಧರ್ಮದವರಿಗೂ ಕೂಡ ತೆರೆದಿರುತ್ತೆ. ಇದು ಮಂಡಲ ಪೂಜೆ, ಮಕರ ವಿಳಕ್ಕು, ವಿಷು ಮತ್ತು ಪ್ರತಿ ಮಲಯಾಳಂ ತಿಂಗಳ ಮೊದಲ ದಿನದಂದು ಪೂಜೆಗೆ ತೆರೆದಿಟ್ಕೊಂಡಿರುತ್ತೆ. ಹಾಗೂ ಶಬರಿಮಲೆಗೆ ಹೋಗುವ ಮೊದಲ ಯಾತ್ರಿಕರು ನಲವತ್ತೊಂದು ದಿನಗಳ ಕಾಲ ಬ್ರಹ್ಮಚರ್ಯವನ್ನ ಪಾಲಿಸಬೇಕು ಅನ್ನೋ ಒಂದು ವಿಧಿ ಕೂಡ ಇಲ್ಲಿ ಕಂಡುಬರುತ್ತೆ.
ಕೇರಳದ ಪ್ರಮುಖ ಯಾತ್ರಾ ಸ್ಥಳಗಳು ಕೇರಳದ ಬಗ್ಗೆ ಬಂದಿರೋದ್ರಿಂದ ಇನ್ನೊಂದಿಷ್ಟು ಮಾಹಿತಿ ನಿಮ್ಗೆ ಗೊತ್ತಿರಬೇಕು. ಎಕ್ಸಾಮ್ ಅಲ್ಲಿ ಕೇಳೋ ಸಾಧ್ಯತೆಗಳಿರ್ತವೆ ಅಥವಾ ನೀವು ತಿಳ್ಕೊಂಡಿದ್ರೆ ಕೇಳಿದಾಗ ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಅನಂತ ಪದ್ಮನಾಭ ದೇವಾಲಯ ಮೊದಲನೇ ಬಹಳ ಇಂಪಾರ್ಟೆಂಟ್ ಆಗಿರೋ ದೇವಾಲಯ ಕೇರಳದ್ದು. ನೆಕ್ಸ್ಟ್ ಗುರುವಾಯೂರು, ಅಟ್ಟುಕಲ್ಲು ಭಗವತಿ ದೇವಸ್ಥಾನ, ತಿರುನೆಲ್ಲಿ ದೇವಸ್ಥಾನ ಹಾಗೂ ಅಂಬಲಪುಲ ಶ್ರೀಕೃಷ್ಣ ದೇವಸ್ಥಾನ ಇವು ಕೇರಳದಲ್ಲಿ ಕಂಡುಬರುವ ಪ್ರಮುಖ ಯಾತ್ರಾ ಸ್ಥಳಗಳಾಗಿರ್ತವೆ. ಹಾಗೆ ನಮ್ಮ ನೆರೆಯ ರಾಜ್ಯಗಳಾದಂಥ ಆಂಧ್ರ ಪ್ರದೇಶದ ಬಗ್ಗೆ ಒಂದಿಷ್ಟು ನೋಡೋಣ. ಅಲ್ಲಿ ತಿರುಪತಿ, ತಿರುಮಲ, ಅಹೋಬಿಲಂ, ಅಂತರವೇದಿ ಇವು ನಾಲ್ಕು ಪ್ರಮುಖವಾಗಿ ನೀವು ನೋಡ್ಕೋಬೇಕು. ಇನ್ನು ಆಪ್ಷನ್ಗಳಲ್ಲಿದ್ದಂತಹ ಒಡಿಸ್ಸಾದು ಒಡಿಸ್ಸಾದ್ ಬಂದ್ರೆ ಪೂರಿ ಜಗನ್ನಾಥ ದೇವಾಲಯ, ಕೊನರ್ಕ ದೇ ಸೂರ್ಯ ದೇವಾಲಯ ಎರಡೂ ಕೂಡ ಆರ್ ಆರ್ ಬಿಯಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾಗಿರುವಂತಹ ಪ್ರಶ್ನೆಗಳಾಗಿರ್ತವೆ. ಇದನ್ನು ಹೊರತುಪಡಿಸಿದ್ರೆ ಪರಶುರಾಮೇಶ್ವರ ದೇವಾಲಯ, ಮುಕ್ತೇಶ್ವರ ದೇವಾಲಯಗಳು ಅಲ್ಲಿ ಕಂಡುಬರ್ತವೆ. ಇನ್ನು ನಮ್ಮ ನೆರೆಯ ಮಹಾರಾಷ್ಟ್ರದಲ್ಲಿ ಎಲಿಫೆಂಟಾ ಗುಹೆಗಳು, ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಶಿರಡಿ, ಎಲ್ಲೋರ, ಔರಂಗಾಬಾದು, ಶಿಂಗಾಪುರ ಇಲ್ಲಿ ಇವು ಸ್ಥಳಗಳು ಆಂಧ್ರ ನಮ್ಮ ಮಹಾರಾಷ್ಟ್ರದಲ್ಲಿ ಕಂಡುಬರ್ತವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಪಾಸ್ ಶ್ರೀನಗರ ಮತ್ತು ಲೇಹಗಳನ್ನ ಸಂಪರ್ಕ ಮಾಡುತ್ತೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಜೋಜಿಲಾ ಪಾಸ್. ಜೋಜಿಲಾ ಪಾಸ್ ಎನ್ನುವುದು ಲಡಾಖ್ನಲ್ಲಿರುವ ಹಿಮಾಲಯದಲ್ಲಿರುವ ಒಂದು ಪರ್ವತ ಮಾರ್ಗವಾಗಿದೆ. ಇದು ಶ್ರೀನಗರ ಮತ್ತು ಲೇಹ್ ಮಾರ್ಗವನ್ನ ಸಂಪರ್ಕ ಮಾಡುತ್ತೆ. ಜೋಜಿಲಾ ಪಾಸ್ ಲಡಾಖ್ ಜನರನ್ನ ಪ್ರಪಂಚದ ಇತರ ಭಾಗಗಳೊಂದಿಗೆ ಸಂಪರ್ಕ ಮಾಡುವ ಜೀವನಾಡಿಯಾಗಿದೆ. ಇದು ಮೂರ್ ಸಾವಿರದ ಐನೂರ ಇಪ್ಪತ್ತೆಂಟು ಮೀಟರ್ ಅಂದ್ರೆ ಹನ್ನೊಂದು ಸಾವಿರದ ಐನೂರ ಎಪ್ಪತ್ತೈದು ಅಡಿ ಎತ್ತರದಲ್ಲಿ ಕಂಡುಬರುತ್ತೆ. ಇದು ಜಗತ್ತಿನ ಅತ್ಯಂತ ವಿಶ್ವಾಸಘಾತಕ ಪಾಸ್ಗಳಲ್ಲಿ ಒಂದಾಗಿದೆ. ಇನ್ನು ಕೆಲವು ಪಾಸ್ಗಳು ಎಕ್ಸಾಮ್ ಅಲ್ಲಿ ನಿಮಗೆ ರೀಸೆಂಟ್ ಆಗಿ ಮುಂದೆ ಬರುವ ದಿನಗಳಲ್ಲಿ ರೀಸೆಂಟ್ ಆಗಿ ಕೇಳಿರೋದು ಮುಂದೆ ಬರುವ ದಿನಗಳಲ್ಲಿ ಕೇಳ್ಬೋದು. ಹಿಮಾಚಲ ಪ್ರದೇಶದ ಲಾಹೋಲ್ ಜಿಲ್ಲೆಯನ್ನ ಲಡಾಖ್ನ ಲೇಹ್ ಜಿಲ್ಲೆಗೆ ಸಂಪರ್ಕ ಮಾಡೋದನ್ನ ಬಾರಾ ಲಾಚಾ ಲಾ ಪಾಸ್ ಅಂತ ಕರೀತಾರೆ. ಇನ್ನು ಸಿಕ್ಕಿಂಅನ್ನ ಚೀನಾದ ಟಿಬೆಟ್ನ ಸ್ವಾಯತ್ತ ಪ್ರದೇಶದ ಜೊತೆ ಕಲ್ಪಿಸುವಂತಹ ಸಂಪರ್ಕ ಕಲ್ಪಿಸುವಂತಹ ಸ್ಥಳಕ್ಕೆ ಜಿಲೆಪ್ ಲಾ ಪಾಸ್ ಅಂತ ಕರೀತಾರೆ. ಹಾಗೆ ಚೀನಾ ಸಿಕ್ಕಿಂಅನ್ನ ಚೀನಾದ ಮತ್ತು ಇದು ನೋಡಿ ಎರಡು ರೂಟ್ ಇದೆ ಇದು. ಸಿಕ್ಕಿಂಅನ್ನ ಚೀನಾದ ಟಿಬೆಟ್ನ ಸ್ವಾಯತ್ತ ಪ್ರದೇಶಕ್ಕೆ ಸಂಪರ್ಕ ಮಾಡೋದಕ್ಕೆ ಒಂದು ಜಿಲೆಪ್ ಲಾ ಪಾಸ್ ಅಂತ ಕರಿತೀವಿ, ಇನ್ನೊಂದು ನಾಥುಲಾ ಪಾಸ್ ಅಂತ ಕರಿತೀವಿ. ನೆಕ್ಸ್ಟು ರೋಹ್ಟಂಗ್ ಪಾಸ್ ಅಂತ ಕರಿತೀವಿ. ಇಲ್ಲಿ ಹಿಮಾಚಲ ಪ್ರದೇಶ ಏನ್ ಕಂಡು ಬರುತ್ತೆ ಅದನ್ನ ಕಣಿವೆಗಳಿಗೆ ಸಂಪರ್ಕ ಮಾಡುತ್ತೆ, ಇದನ್ನ ರೋಹ್ಟಾಂಗ್ ಪಾಸ್ ಅಂತ ಕರೀತಾರೆ. ಇನ್ನು ಹಿಮಾಚಲ ಪ್ರದೇಶದ ಕಿನ್ನೌರ್ ಜಿಲ್ಲೆಯನ್ನ ಚೀನಾದ ಟಿಬೆಟ್ನ ಸ್ವಾಯತ್ತ ಪ್ರದೇಶಗಳಿಗೆ ಕಲ್ಪನಿಸುವಂತ ಒಂದು ಪಾಸ್ ಅನ್ನ ಶಿಲ್ಪಿಲಾ ಪಾಸ್ ಅಂತ ಕರೀತಾರೆ. ಇವೆಲ್ಲ ಮಾರ್ಗಗಳು. ಓಕೆ, ನೆಕ್ಸ್ಟ್ ಕ್ವಶನ್, ಕೂಡನಕುಳಂ ಪರಮಾಣು ವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಪರಮಾಣು ವಿದ್ಯುತ್ ಸ್ಥಾವರದ ಬಗ್ಗೆ ಒಂದು ಕ್ವಶನ್ ಪ್ರತಿ ಶಿಫ್ಟ್ ಅಲ್ಲೂ ಬರೋ ಸಾಧ್ಯತೆ ಇರುತ್ತೆ. ತಮಿಳುನಾಡು ಸರಿಯಾದ ಉತ್ತರ. ಕೂಡನಕುಳಂ ಪರಮಾಣು ವಿದ್ಯುತ್ ಕೇಂದ್ರ ತಮಿಳುನಾಡಿನಲ್ಲಿ ಕಂಡುಬರುತ್ತೆ. ಭಾರತದ ಅತಿದೊಡ್ಡ ಪರಮಾಣು ವಿದ್ಯುತ್ ಸ್ಥಾವರ ಇದಾಗಿದೆ. ಇದು ತಮಿಳುನಾಡಿನ ತಿರುವನಲ್ವೇರಿ ಅನ್ನೋ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ರಷ್ಯಾದ ಕಂಪನಿಯಾದ ಆಟಮ್ ಸ್ಟ್ರಾಯ್ ಎಕ್ಸ್ಪೋರ್ಟ್ ಮತ್ತು Nuclear Power Corporation of India N P C I L ಅವರ ಸಹಯೋಗದ ಜೊತೆ ಇದನ್ನ ನಿರ್ಮಾಣ ಮಾಡಲಾಗಿದೆ. ಆರು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನ ಇದು ಉತ್ಪಾದನೆ ಮಾಡುತ್ತೆ. ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಎರಡರಂದು ಇದನ್ನ ಪ್ರಾರಂಭ ಮಾಡಲಾಯಿತು. ಇನ್ನು ಕಲ್ಪಕಂನಲ್ಲಿರುವ ಮದ್ರಾಸ್ ಪರಮಾಣು ವಿದ್ಯುತ್ ಕೇಂದ್ರ ಕೂಡ ತಮಿಳುನಾಡಿನಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿರ್ತಕ್ಕಂಥ ಮತ್ತೊಂದು ಪರಮಾಣು ವಿದ್ಯುತ್ ಸ್ಥಾವರವಾಗಿದೆ. ಎರಡು ಪರಮಾಣು ವಿದ್ಯುತ್ ಸ್ಥಾವರಗಳು ತಮಿಳುನಾಡಿನಲ್ಲಿ ಇರೋದನ್ನು ನಾವು ಗಮನಿಸಬಹುದು. ಇನ್ನು ಗುಜರಾತ್ನಲ್ಲಿ ಇರುವಂತಹ ಪರಮಾಣು ವಿದ್ಯುತ್ ಸ್ಥಾವರ ಕಾಂಕ್ರಾಪಾರ ಅಂತ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಕೈಗಾ ಇದೆ. ರಾಜಸ್ಥಾನದಲ್ಲಿ ಇರುವಂತಹ ವಿದ್ಯುತ್ ಸ್ಥಾವರ ರಾವತ್ ಭಟ್ನಲ್ಲಿ ಒಂದು ವಿದ್ಯುತ್ ಸ್ಥಾವರ ಕಂಡುಬರುತ್ತೆ ರಾಜಸ್ಥಾನದಲ್ಲಿ. ಉತ್ತರ ಪ್ರದೇಶದಲ್ಲಿ ನರೋರಾ ವಿದ್ಯುತ್ ಪರಮಾಣು ವಿದ್ಯುತ್ ಕೇಂದ್ರ ಕಂಡುಬರುತ್ತೆ. ಹಾಗೂ ಮಹಾರಾಷ್ಟ್ರದಲ್ಲಿ ತಾರಾಪುರ ಪರಮಾಣು ವಿದ್ಯುತ್ ಕೇಂದ್ರ ಕಂಡುಬರುತ್ತೆ. ಒಂದು ವಸ್ತುವಿನ ಪ್ರಮಾಣವನ್ನ ಅಳೆಯಲು ಈ ಕೆಳಗಿನ ಯಾವ ಘಟಕಗಳನ್ನ ಬಳಸಲಾಗುತ್ತೆ? ಒಂದು ವಸ್ತುವಿನ ಪ್ರಮಾಣವನ್ನು ಅಳೆಯೋದಕ್ಕೆ ಮೋಲನ್ನ ಬಳಸ್ತಾರೆ. ಒಂದು ನಿರ್ದಿಷ್ಟ ಮಾದರಿಯ ವಸ್ತುವಿನಲ್ಲಿರುವ ವಸ್ತುವಿನ ಪ್ರಮಾಣವನ್ನ ಅದರಲ್ಲಿರುವ ಪ್ರತ್ಯೇಕ ಪರಮಾಣು ಪ್ರಮಾಣದ ಕಣಗಳ ಸಂಖ್ಯೆ ಮತ್ತು ಅವೋಗ್ರಡ ಸ್ಥಿರಾಂಕ ಇವುಗಳಿಂದ ಭಾಗಿಸಿದಾಗ ಸಿಗುವಂತ ಮೊತ್ತವನ್ನು ನಾವು ಕರಿತೀವಿ. ಒಂದು ವಸ್ತುವಿನ ಪ್ರಮಾಣವನ್ನ ಅಳೆಯೋದಕ್ಕೆ ಮೋಲ್ ಅಂತ ಬಳಸ್ತಾರೆ ನಂಬರನ್ನ. ಇನ್ನು ಟೆಸ್ಲಾ ಅನ್ನೋದು ಕಾಂತೀಯ ಕ್ಷೇತ್ರದ ಬಲದ ಘಟಕವಾಗಿರುತ್ತೆ. ಜೌಲ್ ಅನ್ನೋದು ಶಕ್ತಿಯ ಘಟಕವನ್ನ ಇಂಡಿಕೇಟ್ ಮಾಡೋದಕ್ಕೆ ಬಳಸ್ತಾರೆ. ಹಾಗೂ ಲಕ್ಸ್ ಅನ್ನೋದು ಪ್ರಕಾಶದ ಎಸ್ ಐ ಯೂನಿಟ್ ಆಗಿದೆ. ನೆಕ್ಸ್ಟ್, ಒಂದು ಕ್ಲಬ್ನಲ್ಲಿ ಮಹಿಳೆಯರು ಮತ್ತು ಪುರುಷರ ಸಂಖ್ಯೆ ಅನುಪಾತ ಮೂರು ಇಷ್ಟು ಎರಡು ಅನುಪಾತದಲ್ಲಿ ಇದ್ದಾರೆ. ಇತ್ತೀಚೆಗೆ ಮುನ್ನೂರು ಮಹಿಳೆಯರು ಕ್ಲಬ್ಗೆ ಸೇರ್ಕೊಂಡಿದ್ದಾರೆ. ಅವಾಗ ಅವರ ಅನುಪಾತ ಐದು ಇಷ್ಟು ಎರಡು ಆಯಿತು. ಈಗ ಕ್ಲಬ್ನಲ್ಲಿರುವ ಮಹಿಳೆಯರ ಸದಸ್ಯರ ಸಂಖ್ಯೆ ಎಷ್ಟು? ಒಂದು ಕ್ಲಬ್ನಲ್ಲಿ ಮಹಿಳೆಯರು ಮತ್ತು ಪುರುಷರಿದ್ದಾರೆ, ಎಷ್ಟು ಸಂಖ್ಯೆ ಇದೆ ಅಂತ ಅವ್ರು ಕೊಟ್ಟಿಲ್ಲ, ಆದ್ರೆ ಮೂರು ಇಷ್ಟು ಎರಡು ಅನುಪಾತದಲ್ಲಿದೆ ಅಂತ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಐದು ಅನ್ಕೊಂಡ್ರೆ, ಮೂರು ಪ್ಲಸ್ ಎರಡು ಐದು ಅನ್ಕೊಂಡ್ರೆ, ಐದು ಭಾಗಗಳು ಅನ್ಕೊಂಡ್ರೆ ಅದರಲ್ಲಿ ಮೂರು ಭಾಗ ಮಹಿಳೆಯರಿದ್ದಾರೆ, ಎರಡು ಭಾಗ ಪುರುಷರಿದ್ದಾರೆ. ಈಗ ಮುನ್ನೂರು ಜನ ಮಹಿಳೆಯರು ಬಂದು ಇಲ್ಲಿಗೆ ಸೇರ್ಕೊಂಡಾಗ ಈ ಮೂರು ಅನುಪಾತ ಏನಿತ್ತು ಇದು ಐದಾಯ್ತು, ಪುರುಷರು ಹಾಗೆ ಇದ್ದಾರೆ, ಐದು ಇಷ್ಟು ಎರಡಾಯ್ತು. ಹಾಗಾದ್ರೆ ಕ್ಲಬ್ನಲ್ಲಿರುವ ಮಹಿಳೆಯರ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ.
ಇವಾಗ ನೀವು ಇದಕ್ಕೆ ಸಿಂಪಲ್ ಆಗಿ ಆನ್ಸರ್ ಅನ್ನ ಕಂಡುಹಿಡಿಬೋದು. ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಆಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನೋಡಿ, ಮೂರು ಇಷ್ಟು ಎರಡು ಇದೆ, ಮುನ್ನೂರು ಜನ ಮಹಿಳೆಯರು ಸೇರ್ಕೊಂಡಾಗ ಮೂರಿದ್ದು ಐದಾಗಿದೆ. ಅಂದ್ರೆ ಎರಡು ಸಂಖ್ಯೆ ಏರಿಕೆ ಆದಾಗ ಮುನ್ನೂರು ಜನ ಅಂತ ಹೇಳಿದ್ರೆ ಒಂದು ಸಂಖ್ಯೆಗೆ ನೂರೈವತ್ತು ಜನ ಅಂತ ಆಗುತ್ತೆ. ಸೊ ಐದು ಸಂಖ್ಯೆಗೆ ಎಷ್ಟಾಗುತ್ತೆ? ಏಳ್ನೂರ ಐವತ್ತು ಜನ ಆಗುತ್ತೆ. ನೂರೈವತ್ತು ಇಂಟು ಐದು ಏಳ್ನೂರ ಐವತ್ತು ಆಗುತ್ತೆ. ಪುರುಷರದು ಲೆಕ್ಕ ಹಾಕ್ಬೋದು ನೀವು, ನೂರೈವತ್ತು ಇಂಟು ಎರಡು ಮುನ್ನೂರು. ಸೊ ಆರಾಮಾಗಿ ಏಳ್ನೂರ ಐವತ್ತು ಅಂತ ಆನ್ಸರ್ನ ಮಾಡ್ಬೋದು. ಇದು ಈಸಿ ಮೆಥಡ್. ಟೆಕ್ನಿಕಲಿ ಬಿಡಿಸ್ಬೇಕಾದ್ರೆ ಒಂದು ಕ್ಲಬ್ನಲ್ಲಿರುವ ಪುರುಷ ಮತ್ತು ಮಹಿಳೆಯರ ಅನುಪಾತ ಬಂದ್ಬಿಟ್ಟು ಮೂರು ಇಷ್ಟು ಎರಡು, ಮುನ್ನೂರು ಜನ ಸೇರ್ಕೊಂಡಾಗ ಐದು ಇಷ್ಟು ಎರಡು ಆಯಿತು. ಹೆಂಗಸರು ಮತ್ತು ಗಂಡಸರ ಸಂಖ್ಯೆಗಳು ಕ್ರಮವಾಗಿ ಮೂರು ಎಕ್ಸ್ ಮತ್ತು ಎರಡು ಎಕ್ಸ್ ಆಗಿರಲಿ. ಈ ಒಂದು ಪ್ರಶ್ನೆಯ ಪ್ರಕಾರ ಮೂರು ಎಕ್ಸ್ಗೆ ಮುನ್ನೂರು ಜನ ಬಂದು ಸೇರ್ಕೊಂಡ್ರು, divided by two x is equal to ಐದು ಬೈ ಎರಡು ಆಯಿತು. ಫೈವ್ ಇಷ್ಟು ಟೂ ಅಂದ್ರೇನು? ಫೈವ್ ಬೈ ಟೂ ಅಂತ. ನೀವು ಅನುಪಾತವನ್ನು ಬರೆದಾಗ ಅದನ್ನ ಭಾಗಾಕಾರದ ಭಾಗದಲ್ಲಿ ಬರ್ಕೋಬಹುದು. ಸೊ ಮೂರು ಎಕ್ಸ್ ಪ್ಲಸ್ ಮುನ್ನೂರು is equal to ಐದು ಎಕ್ಸ್ ಆಯಿತು. ಮೂರು ಎಕ್ಸ್ ಅಲ್ಲಿ ಐದು ಎಕ್ಸ್ ಅನ್ನ ಕಳೆದ್ಬಿಡಿ. ಐದು ಎಕ್ಸ್ ಈ ಕಡೆಯನ್ನ ತಗೊಂಬಂದಾಗ ನಿಮಗೆ five x minus three x ಆಗುತ್ತೆ, ಎರಡು ಎಕ್ಸ್ ಉಳ್ಕೊಳ್ಳುತ್ತೆ. ಮುನ್ನೂರು, ಎಕ್ಸ್ ನ ಬೆಲೆ ನೂರೈವತ್ತು. ಮಹಿಳೆಯರ ಸಂಖ್ಯೆ ನಾವು ಕೇಳಿರೋದ್ರಿಂದ ನಿಮಗೆ ಒಟ್ಟಾರೆಯಾಗಿ ಏಳ್ನೂರ ಐವತ್ತಾಗುತ್ತೆ. ಯಾಕಂದ್ರೆ ಒಂದು ಒಬ್ಬರ ಸಂಖ್ಯೆ, ಒಂದು ಮಹಿಳೆ ವರ್ಗದ ಸಂಖ್ಯೆ ನೂರೈವತ್ತಾದ್ರೆ ಅಲ್ಲಿ ಫೈವ್ ಇಷ್ಟು ಅಂತ ಇದೆ, ಫೈವ್ ಎಕ್ಸ್ ಅಂತ ಬರುತ್ತೆ. ಸೊ ಹಾಗಾಗಿ ಏಳ್ನೂರ ಐವತ್ತಾಗುತ್ತೆ. ನೆಕ್ಸ್ಟ್, ಎರಡು ಧನಾತ್ಮಕ ಸಂಖ್ಯೆಗಳ ಅನುಪಾತ ಮೂರು ಇಷ್ಟು ಏಳು ಮತ್ತು ಅವುಗಳ ಲಾಸಹ ಇನ್ನೂರ ಮೂವತ್ತೊಂದು ಆದರೆ ಅದರಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿಲ್ಲ, ಅದರ ಅನುಪಾತ ಕೊಟ್ಟಿದ್ದಾರೆ ಮತ್ತು ಲಾಸಹವನ್ನ ಕೊಟ್ಟಿದ್ದಾರೆ. ಸೊ ಆನ್ಸರ್ ಮೂವತ್ಮೂರು. ನೀವು ಇದಕ್ಕೆ ಯಾವ ಮೆಥಡ್ ಅನ್ನು ಬಳಸಬೇಕು? ಎರಡು ಸಂಖ್ಯೆಗಳ ಗುಣಲಬ್ಧ is equal to ಲಾಸಹ ಇಂಟು ಮಾಸಹ ಅನ್ನೋ ಒಂದು ಫಾರ್ಮುಲಾವನ್ನ ಬಳಸಿದ್ರೆ ನೀವು ಆನ್ಸರ್ ಅನ್ನ ಈಸಿಯಾಗಿ ಕಂಡುಹಿಡಿಬಹುದು. ಎರಡು ಧನಾತ್ಮಕ ಸಂಖ್ಯೆಗಳ ಅನುಪಾತ ಮೂರು ಇಷ್ಟು ಏಳು, ಅವುಗಳ ಲಾಸಾಹ ಎಲ್ ಸಿ ಎಂ ಅಂದ್ರೆ ಲಾಸಾಹ ಇನ್ನೂರ ಮೂವತ್ತೊಂದು. ಆ ಎರಡು ಧನಾತ್ಮಕ ಸಂಖ್ಯೆಗಳು ನಮಗೆ ಗೊತ್ತಿಲ್ವಲ್ಲ, ಅದಕ್ಕೆ ತ್ರೀ ವೈ ಮತ್ತು ಸೆವೆನ್ ವೈ ಅಂತ ಎಕ್ಸ್ ಆದ್ರೂ ಅನ್ಕೋಬಹುದು, ವೈ ಆದ್ರೂ ಅನ್ಕೋಬಹುದು, ಝೆಡ್ ಎ ಬಿ ಏನ್ ಬೇಕಾದ್ರೂ ಅನ್ಕೋಬಹುದು, ನಿಮ್ಮ ಇಷ್ಟ. ಆ ಎರಡು ಸಂಖ್ಯೆಗಳು ತ್ರೀ ವೈ ಮತ್ತು ಸೆವೆನ್ ವೈ ಆಗಿರಲಿ. ಅವೆರಡರ ಲಾಸಾಹ ಎಷ್ಟಾಗುತ್ತೆ? ಇಪ್ಪತ್ತೊಂದು ವೈ ಆಗುತ್ತೆ. ಸೊ ಇಪ್ಪತ್ತೊಂದು ವರ್ಷಗಳು is equal to ಇನ್ನೂರ ಮೂವತ್ತೊಂದಕ್ಕೆ ಸಮ ಆಗುತ್ತೆ. ಯಾಕಂದ್ರೆ ಈ ಕಡೆ ಲಾಸಾಹ ಕಂಡಿಡ್ಕೊಂಡಿದೀವಿ, ಆ ಕಡೆ ಅದಿದ್ದೆ. ಸೊ ಎರಡನ್ನ ಆನ್ಸರ್ನ ನೀವು ವೈ is equal to ಇನ್ನೂರ ಮೂವತ್ತೊಂದು ಬೈ ಇಪ್ಪತ್ತೊಂದು ಮಾಡಿದ್ರೆ ಆನ್ಸರ್ನ ಕಂಡುಹಿಡಿಬೋದು. ಅದರಲ್ಲಿ ಅವರು ಚಿಕ್ಕ ಸಂಖ್ಯೆ ಕೇಳಿರೋದ್ರಿಂದ ತ್ರೀ ವೈ, ತ್ರೀ ವೈ ಮತ್ತು ಸೆವೆನ್ ವೈ ಅಲ್ಲಿ ಚಿಕ್ಕ ಸಂಖ್ಯೆ obviously three y, three into eleven ಆದರೆ ಮೂವತ್ತ್ಮೂರು ಆಗುತ್ತೆ. ಈ ಮೆಥಡ್ ಅನ್ನಾದ್ರು ಫಾಲೋ ಮಾಡಿ ಅಥವಾ ಪ್ರಾಡಕ್ಟ್ ಮೆಥಡ್ ಅನ್ನಾದ್ರೂ ಫಾಲೋ ಮಾಡಿ. ಲಾಸಾಹ ಇಂಟು ಮಾಸಾಹ is equal to ಎರಡು ಸಂಖ್ಯೆಗಳ ಒಂದು ಎರಡು ಸಂಖ್ಯೆಗಳ ಒಂದು ಗುಣಾಕಾರವನ್ನು ಯೂಸ್ ಮಾಡಿ ಆ ಒಂದು ಮೆಥಡ್ ಅಲ್ಲೂ ಕೂಡ ಆನ್ಸರ್ನ ಕಂಡುಹಿಡಿಬೋದು. ನೆಕ್ಸ್ಟ್ ಕ್ವಶನ್, ಅಕ್ಬರ್ ಮತ್ತು ಹೇಮು ನಡುವಿನ ಎರಡನೇ ಪಾಣಿಪತ್ ಯುದ್ಧ ನಡೆದಂತ ವರ್ಷವನ್ನು ಗುರುತಿಸಿ.
ಸೊ ಇತಿಹಾಸದ ಮೇಲೆ ಒಂದರಿಂದ ಎರಡು ಪ್ರಶ್ನೆಗಳು ಖಂಡಿತವಾಗ್ಲೂ ಎಕ್ಸಾಮ್ ಅಲ್ಲಿ ಇರುತ್ತೆ. ಸಾವಿರದ ಐನೂರ ಐವತ್ತಾರು ಎರಡನೇ ಪಾಣಿಪತ್ ಕದನ ಸಾವಿರದ ಐನೂರ ಐವತ್ತಾರರಂದು ಆ ಹೇಮಚಂದ್ರ ವಿಕ್ರಮಾದಿತ್ಯ, ಹೇಮು ಅಂತ ಕರಿತೀವಿ, ಮತ್ತು ಅಕ್ಬರ್ ಸೈನ್ಯದ ನಡುವೆ ನಡೆಯುತ್ತೆ. ಹೇಮು ದೆಹಲಿಯಿಂದ ಉತ್ತರ ಭಾರತವನ್ನು ಆಳಿದ್ದ ಹಿಂದೂ ರಾಜರಾಗಿರ್ತಾರೆ. ಈ ಯುದ್ಧ ಬೈರಾಮ್ ಖಾನ್ ನೇತೃತ್ವದಲ್ಲಿ ನಿರ್ಣಾಯಕ ಮೊಘಲ್ ವಿಜಯದೊಂದಿಗೆ ಕೊನೆಗೊಳ್ಳುತ್ತೆ. ಈ ಯುದ್ಧವು ದೆಹಲಿಯ ಸಿಂಹಾಸನಕ್ಕಾಗಿ ಮೊಘಲ್ ಅಫ್ಘಾನ್ ಸ್ಪರ್ಧೆಯನ್ನ ಕೊನೆಗೊಳಿಸುತ್ತೆ. ಅಕ್ಬರ್ ತನ್ನ ಹದಿನೆಂಟನೇ ವಯಸ್ಸಿನಲ್ಲೇ ಯುದ್ಧವನ್ನು ಗೆಲ್ಲುವ ಮೂಲಕ ತನ್ನ ರಾಜ್ಯ ಈ ರಾಜ್ಯದ ಆಳ್ವಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಮೊದಲನೇ ಪಾಣಿಪತ್ ಕದನದ ಬಗ್ಗೆನೂ ಕೂಡ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಇದು ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ನಡೆದಿತ್ತು. ಮೊಘಲ್ ದೊರೆ ಬಾಬರ್ ಮತ್ತು ಲೋಧಿ ವಂಶದ ರೋಜ್ ಲೋಧಿ ರಾಜವಂಶದ ನಡುವೆ ಯುದ್ಧ ನಡೆದಿತ್ತು. ಈ ಯುದ್ಧ ಬಾಬರ್ನ ವಿಜಯದೊಂದಿಗೆ ಕೊನೆಗೊಂಡಿತ್ತು ಮತ್ತು ಮೊಘಲ್ ರಾಜವಂಶವನ್ನ ಸ್ಥಾಪನೆ ಮಾಡೋದಕ್ಕೆ ಸಹಾಯ ಮಾಡಿಕೊಟ್ಟಿತ್ತು. ಇನ್ನು ಮತ್ತೊಂದು ಪಾಣಿಪತ್ ಕದನ ಇದೆ, ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ನಡೆದಿತ್ತು. ಇದು ಮರಾಠ ಸಾಮ್ರಾಜ್ಯ ಮತ್ತು ಅಹಮದ್ ಶಾ ದುರಾನಿ ನೇತೃತ್ವದಲ್ಲಿ ಅಫ್ಘಾ ಆಕ್ರಮಣಕಾರಿ ಅಫ್ಘಾನ್ ಸೈನ್ಯದ ನಡುವೆ ನಡೆದಿತ್ತು. ಈ ಯುದ್ಧದಲ್ಲಿ ಅಹಮದ್ ಶಾ ದುರಾನಿ ವಿಜೇತರಾಗ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕು. ಮೂರು ಪಾಣಿಪತ್ ಕದನಗಳು ತುಂಬಾ ಸಲ ಆರ್ ಆರ್ ಬಿ ಎಕ್ಸಾಮ್ ಅಲ್ಲಿ ರಿಪೀಟೆಡ್ ಆಗಿ ಕೇಳಿದ್ದಾರೆ. ಇದಿಷ್ಟು ಇಂದಿನ ಕ್ವಶನ್ ಪೇಪರ್ಸ್ನ ಒಂದಿಷ್ಟು ಕ್ವಶನ್ಸ್ ಮತ್ತು ಉತ್ತರಗಳಾಗಿತ್ತು. ಈ ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪಿ ಡಿ ಎಫ್ ನೋಟ್ಸನ್ನು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಗ್ರೂಪಲ್ಲಿ ಇರೋರು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಜಾಯ್ನ್ ಆಗಬೇಕು ಅನ್ನೋರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ಲಿ ಬಂದು ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಎಲ್ರಿಗೂ ಧನ್ಯವಾದಗಳು.